ನಮಸ್ಕಾರ ನನ್ನೆಲ್ಲ ಕರ್ನಾಟಕ ಆತ್ಮೀಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಅನಂತ ಕೋಟಿಯ ಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಈ ಒಂದು ವಿಡಿಯೋದ ಮೂಲಕ ನಾಡಿನ ಜನತೆಗೆ ಸಂದೇಶ ಏನ್ ನೀಡಬೇಕಪ್ಪ ಅಂತಂದ್ರೆ, ಈಗಾಗ್ಲೇ ಕಾಲಮಿತಿ ಕಾಲಘಟ್ಟ ಬಹಳ ಪ್ರಕ್ಷುಬ್ಧತೆಗೆ ಹೋಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಸ್ಮರಿಸ್ಕೊಳ್ಬೇಕು. ಯಾಕ ಯಾಕಪ್ಪ ಅಂತಂದ್ರೆ, ಇವತ್ತು ದಿನದಿಂದ ದಿನಕ್ಕೆ ರಾಜಕಾರಣ ಯಾವ ಮಟ್ಟಕ್ಕೆ ತಲುಪ್ತಾ ಇದೆ ಅಂತಂದ್ರೆ, ಹೇಳಕ್ ಆಗದೆ ಇರತಕ್ಕಂತ ಪರಿಸ್ಥಿತಿಯಲ್ಲಿ ರಾಜಕಾರಣ ತಿರುಗೋಗಿದೆ. ಸೊ ಅದಕ್ಕಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ಬೆಳಕಿಗೆ ಬಂದು ಈ ರಾಜ್ಯದಲ್ಲಿ ಜಾತ್ಯತೀತ ಶಕ್ತಿಯೊಂದಿಗೆ ಸರ್ವ ಜನಾಂಗದ ಶಾಂತಿಯ ತೋಟದ ಅಣತಿಯಂತೆ ಮಾನವ ಕುಲಕೋಟಿ ಒಂದು ಅಂತಕ್ಕಂಥ ಒಂದು ವಿಶ್ವ ಮಾನವ ಸಂದೇಶ ಸಾರುವುದರ ಮೂಲಕ ನಾಡ, ನುಡಿ, ಜಲ, ಭಾಷೆ ರಕ್ಷಣೆಗಾಗಿ ಸ- ಸದಾ ಕಂಕಣಬದ್ಧವಾಗಿದ್ದು, ನ್ಯಾಷನಲ್ ಅಪ್ನಿ ಪಾರ್ಟಿಯ ಮೂಲಕ ಸರ್ವೋದಯದ ಕರ್ನಾಟಕ, ಸಂಕಲ್ಪ ಕರ್ನಾಟಕ ಕಟ್ಟಲು, ಸನ್ನದ್ಧ ಕರ್ನಾಟಕವನ್ನು ರೂಪಿಸಲು ನ್ಯಾಷನಲ್ ಅಪ್ನಿ ಪಾರ್ಟಿ ಬದ್ಧವಾಗಿದೆ ಅಂತಕ್ಕಂಥದ್ದನ್ನು ಈ ಮೂ- ಈ ಮೂಲಕ ನಾನು ನಿಮಗೆ ತಿಳಿಸ್ ತಿಳಿಸಲು ಇಚ್ಛಿಸುತ್ತೇನೆ. ಯಾಕಪ್ಪ ಅಂತಂದ್ರೆ, ಒಬ್ಬೊಬ್ಬ ರಾಜಕಾರಣಿಯ ಆಸ್ತಿ ಸಾವಿರಾರು ಕೋಟಿ ರೂಪಾಯಿಗೆ ಹೊರಟೋಗಿದೆ. ಈಗ ಒಬ್ಬೊಬ್ಬ ಆ ಶಾಸಕನ ಆಸ್ತಿ ಸಾವಿರಾರು ಕೋಟಿ ರೂಪಾಯಿ ಅಂತಂದ್ರೆ ಕರ್ನಾಟಕದ ಬಡತನ ನಿರ್ಮೂಲನ ಆಗಲು ಹೇಗೆ ಸಾಧ್ಯ? ಪ್ರತಿ ವರ್ಷ ಎರಡ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎಗಳು ಹೊರಗೆ ಬರ್ತಾರೆ. ಪ್ರತಿ ಬಾರಿಯೂ ಕೆಲವೊಂದಷ್ಟು ಜನ ಹೊಸದಾಗಿ ಬಂದೇ ಬರ್ತಾರೆ. ಯಾರ್ಯಾರು ಎಂ ಎಲ್ ಎಗಳು ಹೊಸದಾಗಿ ಬರ್ತಾರೆ, ಅವ್ರುಗಳದೆಲ್ಲ ಆಸ್ತಿ ಏರ್ತಾನೆ ಹೋಗುತ್ತೆ. ನೋಡಿ, ನಿನ್ನೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿದೆ, ದೇವರಹಿಪ್ಪರಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ, ಜೆ ಡಿ ಎಸ್ ನ ಶಾಸಕರಾಗಿರ್ತಕ್ಕಂಥ Rajugowda Patil M L A ಆಗಿ ಒಂದು ವರ್ಷ ಆಗಿಲ್ಲ, ಒಂದೊಂದೂವರೆ ವರ್ಷ ಆಯ್ತು ಅಷ್ಟೇ, ಫಾರ್ಚುನರ್ ಕಾರ್ ತಗೊಂಡಿದ್ದಾರೆ ನಿನ್ನೆ. ನಲವತ್ತು ಲಕ್ಷ, ನಲವತ್ತೆಂಟು ಲಕ್ಷ ಫಾರ್ಚುನರ್ ಕಾರ್ ತಗೊಂಡಿದ್ದಾರೆ. ಅಂದ್ರೆ ವಿಚಾರ ಮಾಡಿ, ರಾಜಕಾರಣ ಯಾವ ಮಟ್ಟಕ್ಕೆ ತಲುಪಿದೆ ಅಂತಕ್ಕಂಥದ್ದನ್ನ ನೀವೇ ವಿಚಾರ ಮಾಡಿ.
ಯಾವ್ಯಾವ ಶಾಸಕರು ಯಾರ್ಯಾರು ಎಷ್ಟೆಷ್ಟು ಆಸ್ತಿ ಮಾಡಿದ್ದಾರೆ, ಎಷ್ಟೆಷ್ಟು ಜಮೀನು ಕಬಳಿಸಿದ್ದಾರೆ, ಎಷ್ಟೆಷ್ಟು ಲೂಟಿ ಮಾಡಿದ್ದಾರೆ, ಅದು ಜಗಜ್ಜಾಹಿರ ಆಗಿರ್ತಕ್ಕಂಥದ್ದು. ಅವ್ರ ಹಿಂದೆನೆ ನಾವು ಬೆನ್ನತ್ತಿ ಮತ್ತೆ ರಾಜ್ಯವನ್ನ ಬರಿದು ಮಾಡೋದು, ರಾಜ್ಯವನ್ನ ಹಾಳು ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನ ನೀವು ಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ನಾನಿಲ್ಲಿ ನನ್ನ ಭಾವನೆಯನ್ನು ವ್ಯಕ್ತಪಡಿಸ್ತೇನೆ. ಅಧಿಕಾರಿಗಳ ವಿರುದ್ಧ ನಮ್ಮ ಹೋರಾಟ ಇಲ್ಲ, ರಾಜಕಾರಣಿಗಳ ವಿರುದ್ಧ ನಮ್ಮ ಹೋರಾಟ. ಅಧಿಕಾರಿಗಳು ಈ ದೇಶ, ಈ ನಾಡು ಕಟ್ಟಕ್ಕೆ ಬಲವಾಗಿ ನಿಂತಿದ್ದಾರೆ. ಯಾಕೆಂತಂದ್ರೆ ಆಡಳಿತ ನಡೀತಾ ಇರೋದೇ, ದೇಶದ ಆಡಳಿತ, ರಾಜ್ಯದ ಆಡಳಿತ ನಡೀತಾ ಇರೋದೇ ಅಧಿಕಾರಿಗಳಿಂದ. ಸೊ ಅಧಿಕಾರಿಗಳಿಗೆ ನಾವು ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿ, ಭ್ರಷ್ಟಾಚಾರವನ್ನ ಕೊನೆಗೊಳಿಸಿ, ಅವರಿಗೆ ಪೂರಕ ವಾತಾವರಣವನ್ನು ಕಲ್ಪಿಸಿದೇ ಆಗಿದ್ದಲ್ಲಿ ದೇಶ ಮತ್ತು ನಾಡು ಸುಭದ್ರವಾಗಿ ಕಟ್ಟುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥದ್ದನ್ನ ಈ ಸಮಯದಲ್ಲಿ ಸ್ಮರಿಸ್ಕೊಳ್ಬೇಕು. ಆದ್ರೆ ಈ ರಾಜಕಾರಣಿಗಳ ಲೂಟಿಯಿಂದ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಪವರ್ ಆಫ್ ಅಥಾರಿಟಿ, ಪ್ರಜಾಪ್ರಭುತ್ವದ democracy of power, democracy of power, power of authority ಇದೆ ಅಂತ ಒಂದು ದಿ ದಿಗಂತದಲ್ಲಿ ಏನ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ, ಇವರೆಲ್ಲ ರಾಜ್ಯವನ್ನ ಕೊಳ್ಳೆ ಹೊಡೆದು ಲೂಟಿ ಮಾಡಿ ದೇಶವನ್ನ, ರಾಜ್ಯವನ್ನ ಬಡತನಕ್ಕೆ ತಳ್ತಾ ಇದ್ದಾರೆ. ಸೊ ಈ ಸುಸಂದರ್ಭದಲ್ಲಿ ನಾನು ಏನ್ ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ದಯವಿಟ್ಟು ರಾಜ್ಯದ ಜನತೆ ಬದಲಾಗ್ಬೇಕು. ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಾಗಿದೆ. ನೂರ ಐವತ್ತು ಕ್ಷೇತ್ರಗಳಲ್ಲಿ ನಾವು ಎಂ ಎಲ್ ಅಭ್ಯರ್ಥಿಗಳನ್ನ ಇಳಿಸ್ತಾ ಇದ್ದೀವಿ. ನೂರ ಐವತ್ತಕ್ಕೂ ನೂರ ಐವತ್ತು ಎಂ ಎಲ್ ಎಗಳನ್ನ ಗೆಲ್ಲಿಸಿಕೊಟ್ಟಿದ್ದೇ ಆಗಿದ್ದಲ್ಲಿ ಸುವರ್ಣಾಕ್ಷರಗಳಲ್ಲಿ ಸುವರ್ಣ ಇತಿಹಾಸವನ್ನ ಕರ್ನಾಟಕದಲ್ಲಿ ಬರೆಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥ ಅವಿಸ್ಮರಣೀಯ ಮಾತನ್ನ ತಮಗೆ ಬೆಳಕು ಚೆಲ್ಲುತ್ತಾ, ದಯವಿಟ್ಟು ನನ್ನ ಎಲ್ಲ ಕರ್ನಾಟಕದ ಅಭಿಮಾನಿ ದೇವರುಗಳು, ಪ್ರಜಾಪ್ರಭುತ್ವದ ಮಾದರಿಯ ರೂವಾರಿಗಳಾಗಿರ್ತಕ್ಕಂಥ ನೀವೆಲ್ಲ ನಾಡು ನಾಡ ರಕ್ಷಣೆಗಾಗಿ ಎದ್ದು ನಿಲ್ಬೇಕು, ನ್ಯಾಷನಲ್ ಅಪ್ನಿ ಪಾರ್ಟಿ ಜೊತೆ ಹೆಜ್ಜೆ ಹಾಕ್ಬೇಕು ಅಂತಕ್ಕಂಥದನ್ನ ನಾನು ಇಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಅಧಿಕಾರಿಗಳು ಹಗಲಿರುಳೆನ್ನದೇ ಶ್ರಮಿಸಿ ದೇಶವನ್ನ, ರಾಜ್ಯವನ್ನ ಕ- ಕಟ್ಟಲು ಮುಂದಾಗಿದ್ದಾರೆ. ರಾಜಕಾರಣಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ದೇಶವನ್ನ, ರಾಜ್ಯವನ್ನ ಕೊಳ್ಳೆ ಹೊಡೆದು ಲೂಟಿ ಮಾಡಿ ತಮ್ಮ ಆಸ್ತಿಯನ್ನ ಹೆಚ್ಚಿಸ್ಕೊಳ್ತಾ ಇದ್ದಾರೆ. ಇವತ್ತು ಅಂದಾನಿ, ಅದಾನಿ, ಅಂಬಾನಿ ಅವರೆಲ್ಲ ಎಲ್ಲಿದ್ದಾರೆ ಈಗ? ಯಾವ ಮಟ್ಟದಲ್ಲಿದ್ದಾರೆ? ಅವ್ರಿಗೆಲ್ಲ ಅವ್ರ ಸಾಲಗಳನ್ನ ಮನ್ನಾ ಮಾಡಿ ಅವ್ರನ್ನ ಮೇಲ ಪಂಕ್ತಿಗೆ ಕು- ಒಯ್ದು ಕೂರಿಸಿದವ್ರು ಯಾರು? ಇದೇ ನರೇಂದ್ರ ಮೋದಿ ಅವರು. ಕಾಳಧನ ತರ್ತೀನಿ ಅಂತಂದ್ರು, ಎಲ್ಲೋಯ್ತು. ವರ್ಷಕ್ಕೆ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದ್ರು, ಎಲ್ಲೋಯ್ತು. ಪುಲ್ವಾಮಾ ದಾಳಿ ಸೃಷ್ಟಿಯಾಗಿದ್ದು ಹೇಗೆ? ಪುಲ್ವಾಮಾ ದಾಳಿ ಭಾರತದ ಆಂತರಿಕ ಭದ್ರತೆಯಲ್ಲಿ ಯಾವ ರೀತಿ ಸುರಕ್ಷಿತವಾಗಿದೆ ಅಂತಕ್ಕಂಥದ್ದು ಇದೊಂದು ಸತ್ಯ ನಿದರ್ಶನ. ಭಾರತದ ಆಂತರಿಕತೆ ಆಂತರಿಕತೆಯ ಭದ್ರತೆಯಲ್ಲಿ ಇವರಿಗೆ ಇಂಟಿಮೇಷನ್ ಇರದೇ ಹೋಗಿದ್ದಿದ್ರೆ ಪಾಕಿಸ್ತಾನದಿಂದ ಅಷ್ಟು ಆರ್ ಡಿ ಎಕ್ಸ್ ಎಲ್ಲಿಂದ ಬಂತು, ಭಾರತದೊಳಗೆ ಎಲ್ಲಿಂದ ಬಂತು? ಇದು ನಾವೆಲ್ಲ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ರಫೇಲ್ ಹಗರಣ ಏನಾಯ್ತು? ಹೀಗೆ ಹತ್ತು ಹಲವಾರು ದೇಶಗಳಲ್ಲಿ ರಾಜ್ಯವನ್ನ ಕೊಳ್ಳಿ ಹೊಡೆದು ಲೂಟಿ ಮಾಡಿ ಇವರೆಲ್ಲ ಏನ್ ಮಾಡಕ್ ಹೊರಟಿದಾರೋ ಅಂತಕ್ಕಂಥದ್ದೇ ಈಗಿನ ಅರಿವಿನ ಪ್ರಶ್ನೆ ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಭಾವಿಸ್ಕೊಳ್ತೀನಿ. ದಯವಿಟ್ಟು ನನ್ನ ಮಹಾಜನತೆ, ಬದಲಾಗಿ ಕರ್ನಾಟಕದಿಂದಲೇ ನಮ್ಮ ಪರ್ವ ಶುರುವಾಗ ಶುರುವಾಗಲಿ. ನಾಡು ನುಡಿ ಜಲ ಭಾಷೆಯನ್ನ ಮೊದಲು ನಾವು ರಕ್ಷಿಸಿ ನಮ್ಮ ಒಂದು ಆ, ಕರ್ನಾಟಕದ ಹಿರಿಮೆಯನ್ನ ಎತ್ತಿ ಹಿಡಿಯುವುದರ ಮೂಲಕ ಸಂಪನ್ನ ಭರಿತ ಕರ್ನಾಟಕವನ್ನಾಗಿಸಿ, ಬಡತನವನ್ನ ನಿರ್ಮೂಲನೆ ಮಾಡಿ ಸ್ವಚ್ಛಂದ ಕರ್ನಾಟಕವನ್ನ, ಸ್ವಚ್ಛಂದ ಕರ್ನಾಟಕದ ಬಾವುಟವನ್ನು ಹಾರಿಸಿ ನಂತರ ನಮ್ಮ ದಂಡಯಾತ್ರೆ ದೇಶದುದ್ದಕ್ಕೂ ಸಾಗ್ಲಿ ಅಂತಕ್ಕಂತ ಒಂದು ಮಹತ್ವಾಕಾಂಕ್ಷೆಯಿಂದ ನಾನು ಈ ಒಂದು ವಿಡಿಯೋದ ಮೂಲಕ ತಮಗೆ ಸಂದೇಶ ನೀಡುತ್ತೇನೆ, ಕರೆ ನೀಡುತ್ತೇನೆ. ದಯವಿಟ್ಟು ನನ್ನೆಲ್ಲ ಕರುನಾಡ ಮಹಾಜನತೆ ಈ ವಿಡಿಯೋ ತಲುಪಿದ ಮೂಲಕ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮೂಲಕ ದಯವಿಟ್ಟು ಜನಜಾಗೃತಿಯನ್ನು ಗೊಳಿಸಿ. ಈ ಏನು ಅಂಧಾನುಕರಣೆ, ಅಶ್ರದ್ಧೆ ಇಂದ ನಡ್ಕೊಳ್ತಾ ಇದ್ದಾರೆ ಈ ಶಾಸಕರುಗಳು, ಈ ಎಂ ಎಲ್ ಎಗಳು, ಈ ರಾಜಕಾರಣಿಗಳು, ಇವ್ರನ್ನ ಹೊರದೋಡಿಸಿ ನಾವು ಒಂದು ಸ್ವಚ್ಛಂದ ಕರ್ನಾಟಕದ ರಾಜಕಾರಣವನ್ನು ತರುವಲ್ಲಿ ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ನೆಲೆಗ ನೆಲೆಗಟ್ಟಿನಲ್ಲಿ ನಾವು ಭದ್ರ ಬುನಾದಿಯನ್ನಾಗಿಸಿ ನಾವೆಲ್ಲ ಪ್ರಜಾಪ್ರಭುತ್ವದ ಒಂದು ಹೊಸ ದಿಶೆಯನ್ನ ಕಟ್ಟಿ ಈ ರಾಜ್ಯದಲ್ಲಿ ಒಂದು ಹೊಸ ರಾಜಕೀಯ ಅವತರಣಿಕೆಯನ್ನ ಮೂಡಿಸೋಣ ಅಂತಕ್ಕಂಥ ಮಹತ್ವಾಕಾಂಕ್ಷೆಯನ್ನ ಪ್ರಚುರಪಡಿಸುತ್ತಾ ತಮ್ಮೆಲ್ಲರಿಗೂ ಈ ಶುಭೋದಯದ ಮೂಲಕ ಶುಭವಂದನೆಗಳನ್ನು ಸಲ್ಲಿಸಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕನ್ನಡಾಂಬೆ.